Hey guys, welcome back to my professional makeup class. ಇವತ್ತಿನ ವಿಡಿಯೋದಲ್ಲಿ ನಾವು ಹೈಲೈಟರ್ ಬಗ್ಗೆ ತಿಳ್ಕೊಳ್ಳೋಣ. ಮೋಸ್ಟ್ಲಿ ನಾವು ನಮ್ಮ ಫೇಸ್ ಮೇಕಪ್ ರಿಲೇಟೆಡ್ ಎಲ್ಲ ಟಾಪಿಕ್ಸನ್ನು ಕವರ್ ಮಾಡಾಯಿತು. ಯಾವ ರೀತಿ ಸ್ಕಿನ್ ಪ್ರಿಪ್ ಮಾಡ್ಕೊಳ್ಳೋದು, ಅದರ ನಂತರ ಬೇಸ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಫೌಂಡೇಶನ್ ಯಾವ ರೀತಿ ಅಪ್ಲೈ ಮಾಡೋದು, ಕನ್ಸೀಲರ್, ಕಾಂಟೋರ್, ನಂತರ ಬ್ಲಷ್, ಮೇಕಪ್ ಫಿಕ್ಸ್ ಎಲ್ಲದ್ರ ಬಗ್ಗೆನೂ ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. ಫೈನಲ್ ಕೊನೆಯದಾಗಿ ಬರುವಂಥದ್ದು ಹೈಲೈಟರ್. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಅಂದರೆ ನಾವು ನಮ್ಮ ಮೇಕಪ್ ಲುಕ್ನ ಪೂರ್ತಿ ವಾರ್ಮ್ ಲುಕ್ನಲ್ಲಿ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಏನಾದರೂ ಕೂಲ್ ಅಂಡರ್ ಟೋನ್ ಅವರು ಯೂಸ್ ಮಾಡುವಂತಹ ಹೈಲೈಟರ್ನ ಏನಾದರೂ ಯೂಸ್ ಮಾಡಿಬಿಟ್ವಿ ಅಂದರೆ ನಮ್ಮ ಮೇಕಪ್ ಏನಿದೆ ಪೂರ್ತಿ ಖರಾಬಾಗಿ ಕಾಣಿಸುತ್ತೆ, ಒಂಚೂರು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತು ನಾವು ಹೈಲೈಟರ್ ಅಂದ್ರೇನು, ಹೈಲೈಟರ್ ಶೇಡ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದು, ಹೈಲೈಟರ್ ಎಲ್ಲಿಗೆಲ್ಲ ಅಪ್ಲೈ ಮಾಡೋದು ಅಂತೆಲ್ಲ ತುಂಬಾನೇ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಆಕ್ಚುಲಿ ಗೈಸ್, ನಾವು ಈ ಹೈಲೈಟರ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಇದನ್ನ ತಿಳ್ಕೊಬೇಕು. ಒಂದೇ ಹೈಲೈಟರ್ ಶೇಡ್ ಎಲ್ಲ ಅಂಡರ್ ಟೋನ್ ಪೀಪಲ್ಗೆ ಮ್ಯಾಚ್ ಆಗುತ್ತಾ? ನೋ, ಇಲ್ಲ, ಆ ಥರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಅಂಡರ್ ಟೋನ್ಗೆ ಬೇರೆ ಬೇರೆ ಶೇಡ್ನ ಹೈಲೈಟರ್ ಯೂಸ್ ಮಾಡಬೇಕಾಗುತ್ತೆ. ಇನ್ನು ಕೆಲವರು ಹೀಗೆ ಥಿಂಕ್ ಮಾಡ್ತಾರೆ, ನಮ್ಮ ಫೇಸಲ್ಲಿ ಯಾವುದೇ ಕಲೆಗಳಿಲ್ಲ, ತುಂಬಾ ಕ್ಲಿಯರ್ ಆಗಿದೆ, ಗ್ಲೋ ಕೂಡ ತುಂಬಾನೇ ಹೆಲ್ದಿ ಆಗಿದೆ, ನಾವೇನಕ್ಕೆ ಹೈಲೈಟರ್ ಅಪ್ಲೈ ಮಾಡಬೇಕು ಅಂತ. ಬಟ್ ಮೇಕಪ್ ವಿಚಾರದಲ್ಲಿ ಹಾಗಾಗಲ್ಲ ಗೈಸ್. ಎಷ್ಟೇ ಗ್ಲೋ ಇದ್ರೂ ನಮ್ಮ ಮೇಕಪ್ ಏನಿದೆ ಅದು ಕಂಪ್ಲೀಟ್ ಆಗೋದು ಈ ಹೈಲೈಟರ್ ಅಪ್ಲೈ ಮಾಡೋದ್ರಿಂದ. Because ಈ ಲೈಟ್ ಎಲ್ಲ ಬಿದ್ದಾಗ ನಮ್ಮ ಫೇಸ್ ಒಳಿಯೋದು ಈ ಹೈಲೈಟರ್ ಹಾಕಿದಾಗ ಮಾತ್ರನೇ. ಹಾಗಾಗಿ ಮೇಕಪ್ ಹಾಕಿದ ನಂತರ ಒಂದು ಸ್ವಲ್ಪನಾದ್ರೂ ಹೈಲೈಟರ್ ಯೂಸ್ ಮಾಡಲೇಬೇಕು. ಆಗ ಮಾತ್ರನೇ ನಮ್ಮ ಫೇಸ್ಗೆ ಒಂದು ಒಳ್ಳೆ ಹೆಲ್ದಿ ಗ್ಲೋ ಬರುತ್ತೆ. ಈ ಹೆಲ್ದಿ ಗ್ಲೋನ ಬರ್ಸೋದಕ್ಕೆ ಬರೀ ನಮ್ಮ ಈ ಹೈಲೈಟರ್ನಿಂದ ಮಾತ್ರನೇ ಸಾಧ್ಯ. ಹಾಗಾಗಿ ನೀವು ಕರೆಕ್ಟ್ ಆಗಿರುವಂತಹ ಹೈಲೈಟರ್ ಶೇಡ್ನ ಸೆಲೆಕ್ಟ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಸೊ ಹೈಲೈಟರ್ ಶೇಡ್ ಹೇಗೆ ಸೆಲೆಕ್ಟ್ ಮಾಡೋದು ಅಂತ ಕೇಳೋದಾದ್ರೆ, ನಿಮ್ಮ ಫೌಂಡೇಶನ್ ಶೇಡ್ಗಿಂತ ಎರಡು ಶೇಡ್ ಲೈಟ್ ಇರುವಂತಹದನ್ನ ನೀವು ಹೈಲೈಟಿಂಗ್ಗೆ ಯೂಸ್ ಮಾಡಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಗೈಸ್, ನಿಮಗೆ ನಿಮ್ಮ ಅಂಡರ್ ಟೋನ್ ಗೊತ್ತಿರಬೇಕಾಗುತ್ತೆ. ನೀವು ನನ್ನ ಮೇಕಪ್ ಸೀರೀಸ್ನ ಮೊದಲಿಂದನೂ ನೀಟಾಗಿ ನೋಡಿದೇ ಆಗಿದ್ರೆ ನಿಮಗೆ ಅಂದಾಜಾಗಿರುತ್ತೆ. ನಾನು ಫೌಂಡೇಶನ್ ವಿಚಾರದಲ್ಲೂ ಅದನ್ನೇ ಹೇಳಿದೆ, ಅಂಡರ್ ಟೋನ್ ನೋಡಬೇಕು ಅಂತ. ಕನ್ಸೀಲರ್ ವಿಚಾರದಲ್ಲೂ ಅಂಡರ್ ಟೋನ್ ನೋಡಬೇಕು ಅಂದಿದ್ದೆ, ಬ್ಲಷ್ ವಿಚಾರದಲ್ಲೂ ಅದನ್ನೇ ಹೇಳಿದೆ. ಸೊ ಸೇಮ್ ಇವಾಗ ಹೈಲೈಟರ್ ವಿಚಾರದಲ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ನಿಮಗೆ ನಿಮ್ಮ ಅಂಡರ್ ಟೋನ್ ಗೊತ್ತಿದ್ರೆ ಮಾತ್ರನೇ ಯಾವ ಪರ್ಫೆಕ್ಟ್ ಶೇಡ್ನ ಹೈಲೈಟರ್ ನೀವು ಪರ್ಚೇಸ್ ಮಾಡ್ಬೋದು ಅಂತ ನೋಡ್ಬೋದು. ನಮಗೆ ನಮ್ಮ ಅಂಡರ್ ಟೋನ್ ಗೊತ್ತಿದ್ದಾಗ ಮಾತ್ರನೇ ನಾವು ವಾರ್ಮ್ ಲುಕ್ನ ಕ್ರಿಯೇಟ್ ಮಾಡಬೇಕಾ ಅಥವಾ ಕೂಲ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಬೇಕಾ ಅಂತೆಲ್ಲ ಒಂದು ಐಡಿಯಾ ಸಿಗುತ್ತೆ. ಹಾಗಾಗಿ ಅಂಡರ್ ಟೋನ್ನ ತಿಳ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ನಾನು ನಿಮಗೆ ಆಲ್ರೆಡಿ ನನ್ನ ಫೋರ್ತ್ ಮತ್ತು 10th ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಯಾವ ರೀತಿ ನೀವು ನಿಮ್ಮ ಅಂಡರ್ ಟೋನ್ನ ತಿಳ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ನಿಮಗೇನಾದರೂ ನಿಮ್ಮ ಅಂಡರ್ ಟೋನ್ ಯಾವುದು ಅಂತ ಇನ್ನೂ ಗೊತ್ತಿಲ್ಲ ಅಂದರೆ ಗೈಸ್, ನೀವು ನನ್ನ ಫೋರ್ತ್ ಅಥವಾ 10th video watch ಮಾಡಿ. ಅದರಲ್ಲಿ ಕ್ಲಿಯರ್ ಆಗಿ ಸುಲಭ ವಿಧಾನದಲ್ಲಿ ಯಾವ ರೀತಿ ನಾವು ನಮ್ಮ ಅಂಡರ್ ಟೋನ್ನ ಕಂಡುಹಿಡ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ಅಥವಾ ಇನ್ನು ಶಾರ್ಟ್ ಆಗಿ ನಾನು ಈ ವಿಡಿಯೋದಲ್ಲೂ ಹೇಳ್ಬಿಡ್ತೀನಿ. ನಮಗೆ ನಮ್ಮ ಅಂಡರ್ ಟೋನ್ ಗೊತ್ತಾಗಬೇಕು ಅಂದರೆ ನಮ್ಮ ಕೈನ ವೆಸ್ಟ್ ಇದೆಯಲ್ಲ, ಇಲ್ಲಿ ನೋಡಬೇಕಾಗುತ್ತೆ. ಇಲ್ಲಿದು ವೆಯ್ನ್ಸ್ ನೋಡಬೇಕು, ವೆಯ್ನ್ಸ್ ಯಾವ ಕಲರಲ್ಲಿ ಇದೆ ಅಂತ ನೋಡಬೇಕು. ಸೊ ಈ ವೆಯ್ನ್ಸ್ ಏನಿದೆ ಇದು ನಮಗೆ ಗ್ರೀನ್ ಕಲರಲ್ಲಿ ಕಂಡ್ರೆ ನಾವು ಒಂದು ವಾರ್ಮ್ ಅಂಡರ್ ಟೋನ್. ಸೊ ನನ್ನ ವೆಯ್ನ್ಸ್ ಇದು ಗ್ರೀನ್ ಕಲರಲ್ಲಿ ಇದೆ, ಹಾಗಾಗಿ ನಾನು ಒಂದು ವಾರ್ಮ್ ಅಂಡರ್ ಟೋನ್ ಅಂತ ಈಸಿಲಿ ಗೊತ್ತಾಗುತ್ತೆ. ಇದೇನಾದ್ರೂ ಬ್ಲೂ ಕಲರಲ್ಲಿ ಇತ್ತು ಅಂದ್ರೆ ನಾವು ಒಂದು ಕೂಲ್ ಅಂಡರ್ ಟೋನ್ ಅಂತ ಕಂಡುಹಿಡ್ಕೋಬಹುದು. ಅಥವಾ ಈ ವೆಯ್ನ್ಸು ಎರಡು ಕಲರ್ ಮಿಕ್ಸ್ ಆಗಿದೆ, ಮೇಲೆ ಈ ತರ ಗ್ರೀನ್ ವೆಯ್ನ್ಸ್ ಕಾಣ್ತಾ ಇದೆ, ಕೆಳಗೆ ಈ ತರ ಬ್ಲೂ ವೆಯ್ನ್ಸ್ ಕಾಣ್ತಾ ಇದೆ ಅಂದಾಗ ನಾವು ಒಂದು ನ್ಯೂಟ್ರಲ್ ಅಂಡರ್ ಟೋನ್ ಅಂತ ಈಸಿಲಿ ಗೊತ್ತಾಗುತ್ತೆ.
ಅಥವಾ ಇನ್ನೂ ಈಸಿ ಆಗಬೇಕು ಅಂದರೆ, ನಾವು ಬಿಸಿಲಲ್ಲಿ ಹೋಗಿ ಬಂದಿರ್ತೀವಿ ಅಂತ ಸಂದರ್ಭದಲ್ಲಿ ನಮ್ಮ ಫೇಸ್ ನೋಡಿದಾಗ ನಮ್ಮ ಫೇಸ್ನಲ್ಲಿ ಒಂಥರ ಎಲ್ಲೋ ಎಲ್ಲೋ ಫ್ಲ್ಯಾಶ್ ಬ್ಯಾಕ್ ಕಾಣಿಸುತ್ತೆ. ಆವಾಗ ನಾವು ಈಸಿಲಿ ನಮ್ಮದು ಒಂದು ವಾರ್ಮ್ ಅಂಡರ್ ಟೋನ್ ಅಂತ ಕಂಡುಹಿಡ್ಕೋಬೋದು. ನಮ್ಮ ಫೇಸಲ್ಲಿ ಏನಾದರೂ ಪಿಂಕ್ ಪಿಂಕ್ ಫ್ಲ್ಯಾಶ್ ಬ್ಯಾಕ್ ಕಂಡ್ರೆ ನಾವು ಒಂದು ಕೂಲ್ ಅಂಡರ್ ಟೋನ್ ಅಂತ ಕಂಡುಹಿಡ್ಕೋಬೋದು. ಅಥವಾ ನಮ್ಮ ಫೇಸಲ್ಲಿ ಯಾವುದೇ ಕಲರ್ ಕಾಣಿಸ್ತಾ ಇಲ್ಲ ಅಂದಾಗ ನಾವು ಒಂದು ನ್ಯೂಟ್ರಲ್ ಅಂಡರ್ ಟೋನ್ ಆಗಿರ್ತೀವಿ ಅಷ್ಟೇ. ಹೈಲೈಟರ್ ಅಪ್ಲೈ ಮಾಡೋದಕ್ಕೆ ಈ ಥರ ಫ್ಯಾನ್ ಬ್ರಷ್ನಾದ್ರೂ ಯೂಸ್ ಮಾಡ್ಬೋದು, ಅಥವಾ ಸಣ್ಣದು ಈ ಥರ ಬ್ರಷ್ ಬರುತ್ತೆ. ಸೊ ಇದನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಹೈಲೈಟರ್ ಎಲ್ಲಿಗೆ ಅಪ್ಲೈ ಮಾಡೋದು ಅಂದರೆ, ಇಲ್ಲಿ ಮಿಡಲ್ಗೆ ಚೀಕ್ ಬೋನ್ ಇದೆಯಲ್ಲ, ಈ ಮಿಡಲ್ಗೆ ಬ್ಲಷ್ ಬರುತ್ತೆ ಅಥವಾ ಕೆಳಗೆ ಕಾಂಟೋರ್ ಬರುತ್ತೆ. ಸೊ ಅದರ ಮೇಲೆಗೆ ನಾವು ಹೈಲೈಟರ್ ಅಪ್ಲೈ ಮಾಡೋದು. ಸೊ ಈ ಮೇಲೆಗೆ ಆ್ಯಂಡ್ ಈ ಕಡೆ ಸೈಡು ಅಷ್ಟೇ ಮೇಲೆಗೆ ಆ್ಯಂಡ್ ಫಾರ್ಹೆಡ್ ಇಲ್ಲಿ ನಾವು ಹೈಲೈಟರ್ ಅಪ್ಲೈ ಮಾಡಬೇಕಾಗುತ್ತೆ. ಕೆಲವ್ರದ್ದೆಲ್ಲ ಈ ಫಾರ್ಹೆಡ್ ಏನಿದೆ ಇದು ತುಂಬಾನೇ ಸಣ್ಣದಾಗಿರುತ್ತೆ. ಸೊ ಅಂತ ಕೇಸಸಲ್ಲಿ ನಾವು ಇಲ್ಲಿ ಫಾರ್ಹೆಡ್ ಇಲ್ಲಿಗೆ ಬಿಟ್ಟು ಸೈಡ್ಸ್ಗೆ ನಾವು ಹೈಲೈಟರ್ನ ಅಪ್ಲೈ ಮಾಡ್ಬೋದು. And nose, bridge of the nose, ಇದ್ರ ಮೇಲೆಗೆ ಹೈಲೈಟರ್ ಅಪ್ಲೈ ಮಾಡಬೇಕು. ಆ್ಯಂಡ್ ಇಲ್ಲಿಗೆ ತುಟಿಯ ಮೇಲ್ಗಡೆ ಇಲ್ಲಿಗೆ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ನಾವು ಹೈಲೈಟರ್ ಅಪ್ಲೈ ಮಾಡಬೇಕು. ಅವಾಗ ನಮ್ಮ ತುಟಿನೂ ಕೂಡ ಫುಲ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಕೆಳಗೆ ಒಂಚೂರು ಹೈಲೈಟರ್ ಅಪ್ಲೈ ಮಾಡಬೇಕು. ಅವಾಗ ಲೈಟ್ ಎಲ್ಲೆಲ್ಲ ಬೀಳುತ್ತೆ, ಅವಾಗ ಆ ಪ್ಲೇಸಸ್ ಎಲ್ಲ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತೆ. ಗೈಸ್, ನಾನಿಲ್ಲಿ ನಾನು ಹೇಳಿದ್ದು ಎಲ್ಲ ಪಾಯಿಂಟ್ಸ್ ಅನ್ನು ಆ್ಯಡ್ ಮಾಡಿದ್ದೀನಿ. ಫಸ್ಟ್ನೇದು ಅಂಡರ್ ಟೋನ್ ನೋಡ್ಕೋಬೇಕು. ಆ್ಯಂಡ್ ಸೆಕೆಂಡ್ನೇದು ನಮ್ಮ ಫೌಂಡೇಶನ್ ಶೇಡ್ಗಿಂತ ಎರಡು ಶೇಡ್ ಲೈಟ್ ಶೇಡ್ನ ನಾವು ಹೈಲೈಟಿಂಗ್ಗೆ ಯೂಸ್ ಮಾಡಬೇಕು. ಆ್ಯಂಡ್ ಕಲರ್ ಬಂದು warm undertone. Warm undertone ಇರೋರು ಗೋಲ್ಡ್ ಮತ್ತೆ ಬ್ರಾನ್ಸ್ ಕಲರ್ ಅವರ ಫೇಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೂಲ್ ಅಂಡರ್ ಟೋನ್ ಇರೋರಿಗೆ ಸಿಲ್ವರ್ ಮತ್ತೆ ಐಸ್ ಈ ತರ ಕಲರ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನ್ಯೂಟ್ರಲ್ ಅಂಡರ್ ಟೋನ್ ಇರೋರಿಗೆ ರೋಸ್ ಗೋಲ್ಡ್ ಚೆನ್ನಾಗಿ ಕಾಣುತ್ತೆ. ಅಥವಾ ಎರಡು ಶೇಡ್ ಸಿಲ್ವರ್ನು ಯೂಸ್ ಮಾಡ್ಬೋದು, ಗೋಲ್ಡ್ನು ಯೂಸ್ ಮಾಡ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ವಾರ್ಮ್ ಅಂಡರ್ ಟೋನ್ ಇದ್ದವರು ಯಾವುದೇ ಕಾರಣಕ್ಕೂ ಸಿಲ್ವರ್ ಯೂಸ್ ಮಾಡಂಗಿಲ್ಲ. ಕೂಲ್ ಅಂಡರ್ ಟೋನ್ ಇದ್ದವರು ಯಾವುದೇ ಕಾರಣಕ್ಕೂ ಗೋಲ್ಡ್ ಅಥವಾ ಈ ಕಲರ್ ಯೂಸ್ ಮಾಡಂಗಿಲ್ಲ, ಅದು ಅವ್ರಿಗೆ ಚೆನ್ನಾಗಿ ಕಾಣಲ್ಲ. ಯಾಕಂದ್ರೆ ನಾನು ಒಂದು ವಾರ್ಮ್ ಅಂಡರ್ ಟೋನ್ ಇದ್ದೀನಿ. ಸೊ ನಾನೇನಾದ್ರೂ ಸಿಲ್ವರ್ ಕಲರ್ ಹಾಕ್ಬಿಟ್ಟೆ ಅಂದ್ರೆ ಇದು ನನಗೆ ಎಕ್ಸ್ಟ್ರಾ ಒಂದು ಪ್ಯಾಚ್ ಕೊಟ್ಟಿರೋ ಥರ ಕ್ಲಿಯರ್ ಆಗಿ ಕಾಣಿಸುತ್ತೆ. ಬಟ್ ನಮ್ಮ ಹೈಲೈಟರ್ ಹೇಗಿರಬೇಕು ಅಂದ್ರೆ ಅದು ಎಕ್ಸ್ಟ್ರಾ ಏನೋ ಅಪ್ಲೈ ಮಾಡಿದೀವಿ ಅನ್ನೋ ರೀತಿ ಕಾಣಬಾರ್ದು. ಲೈಟ್ ಬಿದ್ದಾಗ ಅದು ನಮ್ಮ ನ್ಯಾಚುರಲ್ ಗ್ಲೋ, ನಮ್ಮ ಫೇಸಿಂದಾನೇ ಬರ್ತಾ ಇರೋ ಗ್ಲೋ ಅಂತ ಕಾಣಬೇಕು. ಸೊ ಅದು ಬಿಟ್ಟು ಎಕ್ಸ್ಟ್ರಾ ಪ್ಯಾಚ್ ಕೊಟ್ಟು <laughs> ಬರ್ತಾ ಇರೋದು ಅಂತ, ಅದು ಲೈಟ್ ಬಿದ್ದಾಗ ಅಂತ ಅಲ್ಲ, ನಾವು ಹಂಗೆ ಹೋದಾಗ್ಲೂ ಇದು ಏನೋ ಅಪ್ಲೈ ಮಾಡಿದ್ದೀರಾ ಅನ್ನೋ ರೀತಿ ಕಾಣಿಸುತ್ತೆ. ಸೊ ಆ ರೀತಿ ಕಾಣಿಸ್ಬಾರ್ದು. ಹಾಗಾಗಿ ವಾಮ್ ಇದ್ದವರು ಗೋಲ್ಡ್ ಮತ್ತು ಬ್ರಾನ್ಸ್ ಯೂಸ್ ಮಾಡಿ, ಕೂಲ್ ಅಂಡರ್ ಟೋನ್ ಇದ್ದವರು ಸಿಲ್ವರ್ ಮತ್ತು ಐಸ್ ಕಲರ್ನ ಯೂಸ್ ಮಾಡಿ. ಗೈಸ್, ನಾವು ಈ ಮೇಕಪ್ ಲುಕ್ ಏನಿದೆ ಇದನ್ನು ಒಂದಕ್ಕೊಂದು ಹೊಂದಿಸಬೇಕು, ಅಂದರೆ ಒಂದಕ್ಕೊಂದು ಮ್ಯಾಚ್ ಆಗಬೇಕು. ನಾವು ವಾರ್ಮ್ ಅಂಡರ್ ಟೋನ್ಗೆ ಯೂಸ್ ಮಾಡುವಂಥ ಫೌಂಡೇಶನ್, ಕನ್ಸೀಲರ್ ಎಲ್ಲ ಯೂಸ್ ಮಾಡಿದ್ದೀವಿ ಅಂದರೆ ಬ್ಲಷ್, ಹೈಲೈಟರ್ ಕೂಡ ವಾರ್ಮ್ ಅಂಡರ್ ಟೋನ್ ಅವರಿಗೆ ಯೂಸ್ ಮಾಡುವಂಥದ್ದನ್ನೇ ಯೂಸ್ ಮಾಡಬೇಕು. ಆವಾಗ ಎಲ್ಲನೂ ಒಂದಕ್ಕೊಂದು ಮ್ಯಾಚ್ ಆಗಿ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಏನಾದರೂ ನಾವು ಡಿಫ್ರೆಂಟ್ ಕೂಲ್ ಅಂಡರ್ ಟೋನ್ ಅವರು ಯೂಸ್ ಮಾಡುವಂಥ ಬ್ಲಷ್ ಆಗಿರ್ಬೋದು, ಹೈಲೈಟ್ ಆಗಿರ್ಬೋದು, ಅದನ್ನು ಅಪ್ಲೈ ಮಾಡಿಬಿಟ್ವಿ ಅಂದರೆ ಅದು ಮ್ಯಾಚ್ ಆಗಲ್ಲ, ಎಕ್ಸ್ಟ್ರಾ ಪ್ಯಾಚ್ ಕೊಟ್ಟಂಗೆ ಕಾಣಿಸೋದು. ಸೊ ಏನೋ ಒಂದು ಇದರಲ್ಲಿ ಮಿಸ್ ಆಗಿದೆ ಅನ್ನೋ ಥರನೇ ಕಾಣಿಸುತ್ತೆ. ಹಾಗಾಗಿ ಒಂದಕ್ಕೊಂದು ಮ್ಯಾಚ್ ಆಗೋದು ಈ ಮೇಕಪ್ಪಲ್ಲಿ ತುಂಬ ಇಂಪಾರ್ಟೆಂಟ್ ಗೈಸ್. ಗೈಸ್, ನನ್ನ ಜೊತೆ ವಾರ್ಮ್ ಮತ್ತು ಕೂಲ್ ಅಂಡರ್ ಟೋನ್ ಅವರು ಯೂಸ್ ಮಾಡುವಂಥ ಹೈಲೈಟರ್ ಇದೆ. ನಾನು ಸ್ವ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ. ಸಿ, ಇದು ಬ್ರೌನ್ಸ್ ಕಲರ್. ಸಿ, ಇದನ್ನು ನಾವು ವಾರ್ಮ್ ಅಂಡರ್ ಟೋನ್ ಇರೋರು ಯೂಸ್ ಮಾಡ್ಬೋದು. ಯಾವ ಬ್ರ್ಯಾಂಡ್ದು ಅಂತ ನಾನು ನಿಮಗೆ ಹೇಳ್ತೀನಿ ಗೈಸ್, ಸೊ ನೀವು ತಗೋಬೋದು. ನೆಕ್ಸ್ಟು ಇದೊಂದು ಸಿಲ್ವರ್ ಕಲರ್ ಇದೆ. ಸಿ, ಇದನ್ನೇನಾದರೂ ನಾವು ವಾರ್ಮ್ ಅಂಡರ್ ಟೋನ್ಗೆ ಹಾಕ್ಬಿಟ್ರೆ ನೀಟಾಗಿ ಗೊತ್ತಾಗುತ್ತೆ ಏನೋ ಹಾಕಿದ್ದಾರೆ ಎಕ್ಸ್ಟ್ರಾ ಪ್ಯಾಚ್ ಅಂತ. ಸೊ ಹಾಗಾಗಿ ಕೂಲ್ ಅಂಡರ್ ಟೋನ್ ಇದ್ದವರು ಸಿಲ್ವರ್ ಕಲರ್ ಯೂಸ್ ಮಾಡ್ಬೋದು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ.
ಗೈಸ್, ಇದು ಮ್ಯಾಕ್ ಅವ್ರದ್ದು ಶಾಂಪೇನ್ ಗೋಲ್ಡ್ ಕಲರ್ದು ಹೈಲೈಟು. ಇದು ವಾರ್ಮ್ ಸ್ಕಿನ್ ಟೋನ್ ಮೇಲೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಜ್ಯೂಸಸ್ ಪವರ್ ಅವ್ರದ್ದು ಬ್ರಾನ್ಸ್ ಮಿಕ್ಸ್ ಆಗಿರುವಂಥ ಗೋಲ್ಡ್ ಕಲರ್ ಹೈಲೈಟು. ಇದು ಕೂಡ ವಾರ್ಮ್ ಅಂಡರ್ ಟೋನ್ ಮೇಲೆ ಸೂಪರ್ಬಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಫಂಟಿ ಬ್ಯೂಟಿ ಅವ್ರದ್ದು ಗೋಲ್ಡ್ ಕಲರ್ ಹೈಲೈಟು. ಇದನ್ನು ನಾವು ವಾರ್ಮ್ ಸ್ಕಿನ್ ಟೋನ್ ಮೇಲೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕೂಲ್ ಅಂಡರ್ ಟೋನ್ ಇರೋವರೆಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗೋಲ್ಡ್, ಬರೀ ಗೋಲ್ಡ್ ಇರೋದು ನಾವು ಎರಡು ಅಂಡರ್ ಟೋನ್ ಮೇಲೆ ಯೂಸ್ ಮಾಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಅನಸ್ತೇಷಿಯಾ ಅವ್ರದ್ದು, ಇದರಲ್ಲಿ ಸಿಲ್ವರ್ ಕಲರ್ ಇದೆ. ಇದು ಕೂಲ್ ಅಂಡರ್ ಟೋನ್ ಅವರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬೇಕು ಅಂದರೆ ಅದರಲ್ಲಿ.
ಗೈಸ್, ಇದಿಷ್ಟು ಹೈಲೈಟೋ ಬಗೆಗಿನ ಮಾಹಿತಿ ಈ ವಿಡಿಯೋ. ಸೊ ಗೈಸ್, ಇದಿಷ್ಟು ಹೈಲೈಟೋ ಬಗೆಗಿನ ಮಾಹಿತಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please do like, share and subscribe to my channel, guys. Thanks for watching. Bye.